ಸಾಧುವಿನಿಂದ ವೈದ್ಯ ಲೋಕಕ್ಕೆ ವಿಸ್ಮಯಾಘಾತ. ಊಟ, ತಿಂಡಿ, ನೀರು ಏನೂ ಇಲ್ಲದೆ ಬದುಕೋದಕ್ಕೆ ಸಾಧ್ಯವಾ? 10ನೇ ವಯಸ್ಸಿನಿಂದ ಮೊನ್ನೆ 96ನೇ ವಯಸ್ಸಿಗೆ ಬಂದು ಸಾಯುವುದಕ್ಕೆ ಮುಂಚೆ, ಅಂದ್ರೆ 85 ವರ್ಷಗಳ ಅವಧಿಯಲ್ಲಿ ಆವತ್ತಿನಿಂದ ಮೊನ್ನೆ ತೀರ್ಕೊಳ್ಳೋವರೆಗೂ ಆತ ಊಟ ಮಾಡಿದ್ದೇ ಇಲ್ಲ, ನೀರು ಕುಡಿದಿದ್ದೇ ಇಲ್ಲ. ಇದು ವೈಜ್ಞಾನಿಕ ಸತ್ಯ. ಆತನ ಹೊಟ್ಟೆಯಲ್ಲಿ 400 ಮಿಲಿ ಲೀಟರ್, 400 ಮಿಲಿ ಲೀಟರ್ ನೀರು ಉತ್ಪತ್ತಿಯಾಗುತ್ತೆ ಹೊಟ್ಟೆಯಲ್ಲಿ. ಉತ್ಪತ್ತಿಯಾದ ನೀರು ಯೂರಿನ್ ಬ್ಲಾಡರ್ಗೆ ಬರುತ್ತೆ, ಯೂರಿನ್ ಪಾಸ್ ಆಗಲ್ಲ. ಯಾವ ಆಧಾರದ ಮೇಲೆ ಇದು ಬದುಕೋದಕ್ಕೆ ಸಾಧ್ಯ ಅನ್ನೋದು ಗೊತ್ತಾಗ್ಬಿಟ್ರೆ, ಹಿಮಾಲಯ ಪರ್ವತ ಶ್ರೇಣಿಗಳಲ್ಲಿ ಯುದ್ಧ ಮಾಡ್ತಕ್ಕಂಥ ನಮ್ಮ ಸೈನಿಕರಿಗೆ ಊಟ ನೀರು ಕೊಡದೆ ಹೇಗೆ ಯುದ್ಧ ಮಾಡಿಸ್ಕೋಬಹುದು ಅಂತಕ್ಕಂಥ ಚಿಂತನೆಗಳು ಮಾಡಕ್ ಶುರು ಮಾಡ್ಬಿಟ್ರು. ಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿರ್ತಕ್ಕಂಥ ಬಹಳಷ್ಟು ನಿದರ್ಶನಗಳನ್ನ ನಾನೀಗ ತೋರಿಸ್ತಾ ಮಾತಾಡ್ತಾ ಬಂದೆ. ಒಂದು ಈ ಸಹಜತೆ ಅನ್ನೋದರ ಜೊತೆ ಜೊತೆಯಲ್ಲೇ ಅಸಹಜತೆಯ ಪ್ರಕರಣಗಳು ನಡೀತಾ ಇದೆಯಲ್ಲ, ಇದು ಸಾಧ್ಯವಾ ಅಂತಕ್ಕಂಥದ್ದು ಪ್ರಶ್ನೆ. ನಿಜಕ್ಕೂ ಸಾಧ್ಯ ಅಂತಕ್ಕಂಥದಕ್ಕೆ ಇವತ್ತು ವಿಜ್ಞಾನನೇ ಬೆರಗುಗೊಳ್ಳುವಂತಹ, ವಿಜ್ಞಾನಕ್ಕೆ ಸವಾಲಾದಂಥ ಅದೆಷ್ಟೋ ಘಟನೆಗಳು ಇವತ್ತು ನಮ್ಮ ಕಣ್ಣು ಮುಂದೆ ನಡೀತಾ ಇದೆ. ಈಗ ಕೆಲವು ಪ್ರಶ್ನೆ, ಈಗ ನೀವು ಪ್ರಶ್ನೆ ಮಾಡಿದ ಹಾಗೇನೆ, ಸರ್ ಊಟ ತಿಂಡಿ ನೀರು ಏನೂ ಇಲ್ಲದೆ ಬದುಕೋದಕ್ಕೆ ಸಾಧ್ಯವಾ ಅಂತಕ್ಕಂಥದ್ದು ಪ್ರಶ್ನೆ. ಆ ಥರದ ವ್ಯಕ್ತಿಗಳು ಈಗೂ ಸ್ಟಿಲ್ ಟುಡೇ ನಮ್ಮ ಕಣ್ಮುಂದೆ ಅಂತವ್ರು ಇದ್ದಾರೆ. ನೀವು ಹೋಗಿ ವೈಯಕ್ತಿಕವಾಗಿ ಪರೀಕ್ಷೆ ಮಾಡಿಬಿಡ್ಬೋದು, ಅಲ್ಲೇ ನೀವು ಉಳ್ಕೋಬೋದು, ಅಲ್ಲೇ ನೋಡ್ಕೋಬೋದು. ನೀವು ಅವ್ರನ್ನ ಮಾಡಿದಾಗ ನಿಮ್ಗೆ ಆಶ್ಚರ್ಯ, ಪರಮಾಶ್ಚರ್ಯ ಉಂಟಾಗುತ್ತೆ. ಮಲಗಿದ ಹಾಸಿಗೆ ಮೇಲೆ ಮಲಗಿರ್ತಕ್ಕಂಥ ಒಬ್ಬ ಕರ್ನಾಟಕದ ಒಬ್ಬ ಮಹಿಳೆ ಇದ್ದಾಳೆ. ನೀವು ಅಲ್ಲೇ ಇದ್ಬಿಡಿ, ನೀವು ಪರೀಕ್ಷೆ ಮಾಡಿ, ಏನೂ ಮುಟ್ಟೋದಿಲ್ಲ. ಅದು ಬೇಡ. ನಾನು ನಿಮಗೆ ಮೊನ್ನೆ ಮಾತಾಡ್ತಾ ಒಂದು ಹೇಳಿದ್ದೆ, ಅದನ್ನು ಮತ್ತೆ ನಾನು ನಿಮಗೆ ರಿಪೀಟ್ ಮಾಡಿ ಹೇಳ್ತಾ ಇದ್ದೀನಿ. ಕಳೆದ 4-5 ವರ್ಷಗಳ ಹಿಂದೆ ಪ್ರಹ್ಲಾದ್ ಜ್ಞಾನಿ ಅಂತಕ್ಕಂಥ ಒಬ್ಬ ವ್ಯಕ್ತಿ ತೀರ್ಕೊಂಡ್ರು. 96ನೇ ವಯಸ್ಸಲ್ಲಿ ತೀರ್ಕೊಂಡ್ರು ಅವರು. ಅವರು 10 ವರ್ಷದ ಹುಡುಗನಾಗಿದ್ದಾಗ, 10 ವರ್ಷದ ಹುಡುಗನಾಗಿದ್ದಾಗ ಮಾತಾದೇವಿ ಅಂತಕ್ಕಂಥ ಒಬ್ಬ ದೇವಿ ಆ 10 ವರ್ಷದ ಹುಡುಗನನ್ನ ಕರ್ಕೊಂಡ್ಬಂದು ತನ್ನ ತೊಡೆ ಮೇಲೆ ಕೂರಿಸ್ಕೊಂಡು ತನ್ನ ಹೆಬ್ಬೆರಳನ್ನ, ಆ ದೇವಿ ತನ್ನ ಹೆಬ್ಬೆರಳನ್ನ ಆ ಮಗುವಿನ ಬಾಯಲ್ಲಿಟ್ಟು, ಈ ಬೆರಳನ್ನ ನೀನು ಚೀಪು ಜುಬುಕು ಅಂತ ಹೇಳಿದ್ಲು ಆಯಮ್ಮ ದೇವಿ. ಅದನ್ನ ಆತ ಬಾಯಲ್ಲಿಟ್ಕೊಂಡು ಜಸ್ಟ್ ಸ್ವಿಪ್ ಮಾಡ್ದ, ಜುಬುಕದ ಅಷ್ಟೇನೆ. 10ನೇ ವಯಸ್ಸಿನಲ್ಲಿ ಅದರ ಜಿಬುಕದಂಗೆ ಮಾಡಿದ ಆದ ಮೇಲೆ ಆವತ್ತಿನ 10ನೇ ವಯಸ್ಸಿನಿಂದ ಮೊನ್ನೆ 96ನೇ ವಯಸ್ಸಿಗೆ ಬಂದು ಸಾಯುವುದಕ್ಕೆ ಮುಂಚೆ, ಅಂದ್ರೆ 85 ವರ್ಷಗಳ ಅವಧಿಯಲ್ಲಿ ಆವತ್ತಿನಿಂದ ಮೊನ್ನೆ ತೀರ್ಕೊಳ್ಳೋವರೆಗೂ ಆತ ಊಟ ಮಾಡಿದ್ದೇ ಇಲ್ಲ, ನೀರು ಕುಡಿದಿದ್ದೇ ಇಲ್ಲ. ಇದು ವೈಜ್ಞಾನಿಕ ಸತ್ಯ. ಇದು ಏನೋ ಪ್ರಚಾರಕ್ಕೆ ಏನೋ ಹೇಳ್ಕೊಂಡು ಹೋಗ್ತಾ ಇದ್ದಾರೆ, ಇದು ಸತ್ಯವಾ ಇದು ಸಾಧ್ಯವಾ ಅಂತಕ್ಕಂಥದ್ದು ವಿಜ್ಞಾನದ ಪ್ರಶ್ನೆ, ಕೌತುಕ.
ಆ ಸಂದರ್ಭದಲ್ಲಿ ಅಹಮದಾಬಾದಲ್ಲಿ ವೈದ್ಯಕೀಯ ತಂಡ ಇದನ್ನೇನಾದ್ರೂ ಮಾಡಿ ಪರೀಕ್ಷೆ ಮಾಡಬೇಕು, ಇವನ್ನೆಲ್ಲ ಪ್ರಚಾರ ಪಡ್ಕೊಳ್ಳೋದಕ್ಕೆ ಈ ತರ ಹೇಳ್ತಿರಬಹುದು. ಯಾವುದೇ ಮನುಷ್ಯ ಏನೇ ತಿಂದಿದ್ರು ಏನೇ ಕುಡಿದಿದ್ರು ಒಂದು ವಾರದೊಳಗಾಗಿ 1 2 ಆಗ್ಲೇಬೇಕು, ಮಲ ವಿಸರ್ಜನೆ ಮೂತ್ರ ವಿಸರ್ಜನೆ ಆಗ್ಲೇಬೇಕು. ಅದು ಯಾವ ತರ ನಿರ್ಬಂಧಿಸಿದ್ರು, ಯಾವ ಶಕ್ತಿ, ಯಾವ ಯೋಗ, ಯಾವ ಧ್ಯಾನ ಮಾಡಿದ್ರು ತಡೆ ಹಿಡಿದ್ರು ಒಂದು ವಾರದ ಮೇಲೆ ಯಾವ ಕಾರಣಕ್ಕೂ ಅದು ತಡೆ ಹಿಡಿಯಕ್ಕೆ ಸಾಧ್ಯವೇ ಇಲ್ಲ ಅಂತಕ್ಕಂಥದ್ದು ವೈದ್ಯಕೀಯ ಸಿದ್ಧಾಂತ. ಆತನ್ನ ಪರೀಕ್ಷೆಗೆ ಒಳಪಡಿಸಿ ಆತನ್ನ ಒಂದು ಮನೆಯಲ್ಲಿ ರೂಮಲ್ಲಿ ಕೂಡಾಕಿ ಲಾಕ್ ಮಾಡಿ ಫುಲ್ ಪ್ರೊಟೆಕ್ಷನ್ ಹಾಕ್ಬಿಟ್ರು. ರೂಮಲ್ಲಿ ಸಿಂಗಲ್ ಆಗಿ ಬಿಟ್ಟುಬಿಟ್ರು. ಅಕಸ್ಮಾತ್ ಅವನೇನಾದ್ರೂ ತಿಂದು ಒಳಗಡೆಗೆ ಬಂದಿದ್ರೆ ಈ ಒಂದು ವಾರದೊಳಗಾಗಿ ಅದು ವಿಸರ್ಜನೆ ಆಗಿರಲೇಬೇಕು. ಅಲ್ಲಿ ವಿಸರ್ಜನೆ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ಅದಕ್ಕೋಸ್ಕರ ಆತನ ಕೂಡ ಹಾಕಿದ್ರು. ವಾರ ಕಳೀತು, 8ನೇ ದಿನ ಕಳೀತು, 9ನೇ ದಿನ ಬಾಗಿಲು ತೆಗೆದ್ರು. ಬಾಗಿಲು ತೆಗೆದಾಗ ಏನೊಂದೂ ವ್ಯತ್ಯಾಸಗಳಲ್ಲಿ ಆಗೇ ಇರಲಿಲ್ಲ. 100 ಜನ ಡಾಕ್ಟರ್ಗಳ ತಂಡ ಅದರ ಬಗ್ಗೆ ಅಧ್ಯಯನ ಮಾಡೋದಕ್ಕಾಗಿ ಅಲ್ಲಿ ಕಾದಿದ್ದಂಥವ್ರು, ಪ್ರೊಡಕ್ಷನ್ ಇತ್ತು. ಅಂತ ಸಮಯದಲ್ಲಿ ಆತನ್ನ 9ನೇ ದಿನ ಹೊರಗಡೆಗೆ ಬಂದಾಗ ಆವಾಗ ಡಾಕ್ಟರ್ಗಳು ಈತನ ಶಾರೀರಿಕ ಅಧ್ಯಯನವನ್ನ ಮಾಡ್ರಿ, ಇಡೀ ಬಾಡಿಯನ್ನ ಒಂದು ಇದಕ್ಕೆ ಪರೀಕ್ಷೆಗೆ ಒಳಪಡಿಸ್ರಿ ಅಂತ ಒಳಪಟ್ಟಾಗ ಲ್ಯಾಬಲ್ಲಿ ಡಾಕ್ಟರ್ಗಳಿಗೆ ಪರಮಾಶ್ಚರ್ಯ ಕಾದಿತ್ತು. ಏನದು ಅಂತಂದ್ರೆ, ಆ ಪ್ರಹ್ಲಾದ್ ಜ್ಞಾನಿ ಅಂತಕ್ಕಂಥ ಆ ಸಾಧಕ, ಆ ವ್ಯಕ್ತಿ, ಹಿಮಾಲಯ ಪರ್ವತದಲ್ಲಿ ತಪಸ್ ಮಾಡ್ಕೊಂಡಿದ್ದಂಥ ಆ ವ್ಯಕ್ತಿ, ಆತನ ಹೊಟ್ಟೆಯನ್ನು ಪರೀಕ್ಷೆ ಮಾಡಿದಾಗ ಆತನ ಹೊಟ್ಟೆಯಲ್ಲಿ 400 ಮಿಲಿ ಲೀಟರ್, 400 ಮಿಲಿ ಲೀಟರ್ ನೀರು ಉತ್ಪತ್ತಿಯಾಗುತ್ತೆ ಹೊಟ್ಟೆಯಲ್ಲಿ. ಉತ್ಪತ್ತಿಯಾದ ನೀರು ಯೂರಿನ್ ಬ್ಲಾಡರ್ಗೆ ಬರುತ್ತೆ, ಯೂರಿನ್ ಪಾಸ್ ಆಗಲ್ಲ. ಮತ್ತೆ ಆ ನೀರು ರೀಸೈಕಲ್ ಆಗುತ್ತೆ, ಮತ್ತೆ ರೀಸೈಕಲ್ ಆಗುತ್ತೆ. ಒಳಗಡೆ ಉತ್ಪತ್ತಿಯಾದ ನೀರು ಹೊರಗಡೆಗೆ ಬರದೆ ಒಳ್ಳೆ ರೀಸೈಕಲ್ ಆಗಿ ರೀಸೈಕಲ್ ಹಾಕೊಂಡೇನೆ ಆತ ಬದುಕಿದ್ದಿದ್ದು. 96 ವರ್ಷ, 10ನೇ ವಯಸ್ಸಲ್ಲಿ ಆದ ಅನುಭವ. 10ನೇ ವರ್ಷದ ಕೆಳಗಿಂದ ಮಾಮೂಲಿ ಸಹಜ ಜೀವನದಲ್ಲಿದ್ದಂಥ ಮನುಷ್ಯ, ಹುಡುಗ. ಆ ನಂತರ 86 ವರ್ಷಗಳ ಕಾಲ ಊಟ ಮಾಡದೆ ನೀರು ಕುಡದೆ ಬದುಕಿರ್ತಕ್ಕಂಥ ಅಸಾಮಾನ್ಯ ವ್ಯಕ್ತಿ ಪ್ರಹ್ಲಾದ್ ಜ್ಞಾನಿ. ಇಂಥವ್ರು ಈಗಲೂ ಇದ್ದಾರೆ. ಅದರಲ್ಲಿ ವಿಜ್ಞಾನದಲ್ಲಿ ಬಹಳಷ್ಟು ಲೇಖನಗಳು ಬರೆದ್ರು. ಅದನ್ನ 13/5/2010ರಲ್ಲಿ ಆತನ ಬಗ್ಗೆ ಕನ್ನಡಪ್ರಭದ ಲೇಖನದಲ್ಲಿ ಬಂತು, ಸಾಧುವಿನಿಂದ ವೈದ್ಯ ಲೋಕಕ್ಕೆ ವಿಸ್ಮಯಾಘಾತ, ಸಾಧುವಿನಿಂದ ವೈದ್ಯ ಲೋಕಕ್ಕೆ ವಿಸ್ಮಯಾಘಾತ ಅಂತಾನೆ ಲೇಖನ ಬರೆದ್ರು. ಇದು ವಿಜ್ಞಾನಕ್ಕೆ ಸವಾಲ್ ಅಂತಾನೆ ಬರೆದಿದ್ದಾರೆ. ಇನ್ನೊಂದು ಲೇಖನದಲ್ಲಿ ವಿಜ್ಞಾನಕ್ಕೆ ಸವಾಲ್ ಅಂತಾನೆ ಬರೆದಿದ್ದಾರೆ. ಅಂದ್ರೆ ಇಂಥವು ಎಲ್ಲರಿಂದನೂ ಸಾಧ್ಯವಾ? ಕೊನೆಗೆ ಈ ತರ ಪರೀಕ್ಷೆಗೆ ಒಳಪಡಿಸಿದಂತಹ ಈ ಡಾಕ್ಟರ್ಗಳು 400 ಮಿಲಿ ಲೀಟರ್ ನೀರು ಅವನ ದೇಹದಲ್ಲಿ ಉತ್ಪತ್ತಿಯಾದ ನೀರು ಯೂರಿನ್ ಬ್ಲಾಡರ್ಗೆ ಬಂದು ಯೂರಿನ್ ಪಾಸ್ ಆಗದೆ ಮತ್ತೆ ರೀಸೈಕಲ್ ಹಾಕೊಂಡೇ ಬದುಕಿದಾನಲ್ವಾ? ಯಾವ ಆಧಾರದ ಮೇಲೆ ಇದು ಬದುಕೋದಕ್ಕೆ ಸಾಧ್ಯ ಅನ್ನೋದು ಗೊತ್ತಾಗ್ಬಿಟ್ರೆ ಅದೇ ಫಾರ್ಮುಲಾವನ್ನ ನಾವು ರೂಪಿಸ್ಕೊಂಡ್ಬಿಟ್ಟು ನಮ್ಮ ಭಾರತ ದೇಶದ ಗಡಿಯ ಭಾಗಗಳಲ್ಲಿ 13, 14, 18 ಸಾವಿರ ಅಡಿ ಎತ್ತರದಲ್ಲಿ ಹಿಮಾಲಯ ಪರ್ವತ ಶ್ರೇಣಿಗಳಲ್ಲಿ ಯುದ್ಧ ಮಾಡ್ತಕ್ಕಂಥ ನಮ್ಮ ಸೈನಿಕರಿಗೆ ಊಟ ನೀರು ಕೊಡದೆ ಹೇಗೆ ಯುದ್ಧ ಮಾಡಿಸ್ಕೋಬಹುದು ಅಂತಕ್ಕಂಥ ಚಿಂತನೆಗಳು ಮಾಡಕ್ ಶುರು ಮಾಡ್ಬಿಟ್ರು. ಆಶ್ಚರ್ಯ ಆಗೋಯ್ತು ಆ ಘಟನೆ. ಅಂತ ಒಬ್ಬ ವಿಚಿತ್ರವಾದ ವ್ಯಕ್ತಿ ನಮ್ ಕಣ್ಮುಂದೆ ಇದ್ದಾನೆ. ಇವೆಲ್ಲ ಸುಳ್ಳ ಅಂತಂದ್ರೆ ಪತ್ತೆ ಮಾಡ್ತಿರೋರು, ಸಂಶೋಧನೆ ಮಾಡ್ತಿರೋರು ಸುಳ್ಳ? ಇದು ಸಾಧ್ಯವೇ ಇಲ್ಲ. ಅದಕ್ಕೇನೆ ಅದ್ರ ಬಗ್ಗೆ ಅದ್ಭುತವಾದ ಒಂದು ಲೇಖನವನ್ನ ಬರೆದ್ರು. ಬ್ರಹ್ಮೇಂದ್ರ ಸ್ವಾಮಿಗಳು ಹೇಳ್ತಾರೆ, ವಿಚಿತ್ರ ವಿಚಿತ್ರವಾದ ಘಟನೆಗಳು ನಡೆಯುತ್ತೆ. ಆ ವಿಚಿತ್ರವಾದ ಘಟನೆಗಳು ನಡೆಯೋದಕ್ಕೆ ಕಾರಣ ಏನು ಅಂತಕ್ಕಂಥದ್ರ ಬಗ್ಗೆ ವೈಜ್ಞಾನಿಕ ಸಿದ್ಧಾಂತಗಳು ಇದೆ. ಅದನ್ನ ಮುಂದಿನ ಎಪಿಸೋಡ್ಗಳಲ್ಲಿ ಅದರ ಬಗ್ಗೆ ನೀವು ನೆನಪು ಮಾಡಿ, ನಾನು ಅದನ್ನ ಎಳೆ ಎಳೆಯಾಗಿ ಅದನ್ನ ವಿವರಣೆಯನ್ನು ಕೊಡ್ತೀನಿ.